ನಮಸ್ಕಾರ ಸ್ನೇಹಿತರೆ, masth kannada news YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. masth kannada YouTube ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ಈ ವಿಡಿಯೋಕ್ಕೆ ತಪ್ಪದೆ ಒಂದು ಲೈಕ್ ಮಾಡಿ.
ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಜನಪ್ರಿಯ ಧಾರಾವಾಹಿಯಾಗಿರುವ ಆಸೆ ಧಾರಾವಾಹಿಯು ಒಟ್ಟಾರೆಯಾಗಿ ಅತಿ ಹೆಚ್ಚು TRPಯನ್ನು ಪಡೆದುಕೊಂಡಿರುವುದೆಷ್ಟು ಮತ್ತು ಅತಿ ಕಡಿಮೆ TRPಯನ್ನು ಪಡೆದುಕೊಂಡಿರುವುದೆಷ್ಟು ಎಂಬುದನ್ನು ಹಿಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ರಮೇಶ್ ಅರವಿಂದ್ ಅವರ ನಿರ್ಮಾಣದಲ್ಲಿ ಮೂಡಿಬರುತ್ತಿರುವ ಆಸೆ ಧಾರಾವಾಹಿಯು ಎಲ್ಲ ಪ್ರೇಕ್ಷಕರಿಗೆ ಇಷ್ಟವಾಗಿದೆ ಎಂದೇ ಹೇಳಬಹುದು. ಈ ಧಾರಾವಾಹಿಯಲ್ಲಿ ನೀನಾದ್ ಅವರು ಮತ್ತು ಪ್ರಿಯಾಂಕಾ ಅವರು ನಾಯಕ ಮತ್ತು ನಾಯಕಿಯಾಗಿ ಕಾಣಿಸಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಮಂಡ್ಯ ರಮೇಶ್ ಅವರು ಸಹಿತ ಪೋಷಕ ಪಾತ್ರದಲ್ಲಿ ಇದ್ದಾರೆಂದೇ ಹೇಳಬಹುದು. ಆರಂಭದಲ್ಲಿ ಈ ಧಾರಾವಾಹಿ ಪ್ರಾರಂಭವಾದಾಗ ಮೊದಲನೇ ವಾರದಲ್ಲಿ 1.8ರಷ್ಟು TRPಯನ್ನು ಪಡೆದುಕೊಂಡಿತ್ತು. ಇಲ್ಲಿವರೆಗೂ ಅಧಿಕವಾಗಿ 5.2ರಷ್ಟು TRPಯನ್ನು ಈ ಧಾರಾವಾಹಿಯು ಪಡೆದುಕೊಂಡಿದೆ. ಇದು ಈ ಧಾರಾವಾಹಿಯ Highest TRP ಆಗಿದೆ. ಸಾಮಾನ್ಯರ ಅಸಾಮಾನ್ಯ ಕಥೆಯೇ ಇದಾಗಿದ್ದು, ಆಸೆ ಧಾರಾವಾಹಿಯು ಕಳೆದ ವರ್ಷ ಡಿಸೆಂಬರ್ನಲ್ಲಿ ಆರಂಭವಾಯಿತು. ನಿಮ್ಮ ಪ್ರಕಾರ ಈ ಧಾರಾವಾಹಿಗೂ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ TRP ಬರಬೇಕಾ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು. ನಮಸ್ಕಾರ. ಶುಭ ದಿನ.